ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಗೋಕಾಕ ತಾಲೂಕಿನ ಭೋವಿ ವಡ್ಡರ ಸಮಾಜದ ಒಳ ಮೀಸಲಾತಿ ನೀಡಿದ್ದು ಅನ್ಯಾಯವಾಗಿರುತ್ತೆ. ಅದರ ಬಗ್ಗೆ ಆಕ್ಷೇಪಣೆ ವಿನಂತಿ ಮನವಿ ಅರ್ಜಿಯನ್ನ ಮಾನ್ಯ ಗೋಕಾಕ್ ತಾಲೂಕಿನ ದಂಡಾಧಿಕಾರಿಗಳಿಗೆ ಮನವಿಯನ್ನ ಕೊಡಲಾಗಿದೆ. ಭೋವಿ ವಡ್ಡರ ಸಮಾಜವು ದೊಡ್ಡ ಸಮಾಜವಾಗಿದ್ದು ಅದರಲ್ಲೂ ಒಟ್ಟು ನೂರ ಒಂದು ಹಿಂದೂಗಳಿ ಹಿಂದುಳಿದ ಜಾತಿಗಳಿದ್ದು ಅದರಲ್ಲಿ ಅರವತ್ಮೂರು ಜಾತಿಗಳು ಸೇರಿ ಐದರಷ್ಟು ಒಳ ಮೀಸಲಾತಿಯನ್ನ ನೀಡಿದ್ದು ಇದು ತೀರಾ ಅನ್ಯಾಯವಾಗಿರುತ್ತೆ. ಅದರಂತೆ ಎಡಗೈ ಮತ್ತು ಬಲಗೈ ಜಾತಿ ಪಂಗಡಗಳಿಗೆ ಪ್ರತ್ಯೇಕ ಆರಷ್ಟು ಒಳ ಮೀಸಲಾತಿಯನ್ನ ನೀಡಿದ್ದು ಸರಿ ಇರೋದಿಲ್ಲ. ಅದಕ್ಕಾಗಿ ಭೋವಿ ವಡ್ಡರ ಸಮಾಜ ದೊಡ್ಡ ಸಮಾಜವಾಗಿರೋದ್ರಿಂದ ಅದಕ್ಕೆ ಪ್ರತ್ಯೇಕ ಒಳ ಮೀಸಲಾತಿಯನ್ನ ಬೇರೆಯಾಗಿ ಘೋಷಿಸಬೇಕು. ಈ ಮೂಲಕ ಗೋಕಾಕ ತಾಲೂಕು Bhovi Vaddar social welfare society Gokak ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಹಾಗೂ ಗೋಕಾಕ ತಾಲೂಕಿನ ದಂಡಾಧಿಕಾರಿಗಳಿಗೆ ಸದರಿ ಮನವಿ ಆಕ್ಷೇಪಣೆಯನ್ನು ರವಾನೆ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿ ಹಾಗೂ ಕಳಕಳಿಯಿಂದ ಕೇಳಿಕೊಳ್ತೀವಿ. ಒಂದ್ ವೇಳೆ ಸರ್ಕಾರ ಇದಕ್ಕೆ ಮಾನ್ಯತೆ ಕೊಡದೇ ಇದ್ದಲ್ಲಿ ನಾವು ನಮ್ಮ ರಾಜ್ಯ ಎಲ್ಲ ಜಿಲ್ಲೆಯ ಹಾಗೂ ತಾಲೂಕುಗಳಿಂದ ಸಮಾಜದ ವತಿಯಿಂದ ಉಗ್ರ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಮಂಜುನಾಥ್ ಮಾಂಗ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ನೀಚ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ. ಅಯ್ಯಯ್ಯೋ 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 ಅಯ್ಯಯ್ಯೋ, ನೀಚ ಕಾಂಗ್ರೆಸ್ ಸರ್ಕಾರಕ್ಕೆ. ಅಯ್ಯಯ್ಯೋ ಅಯ್ಯಯ್ಯೋ. ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ ನಾಗಮೋಹನ್ ದಾಸ್ ವರದಿಗೆ, ಸರ್ಕಾರಕ್ಕೆ, ನಾಗಮೋಹನ್ ದಾಸ್ ವರದಿಗೆ. ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ರಾಜ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಸರ್ಕಾರಕ್ಕೆ. ಎಲ್ಲಿ ಬಿ ಆರ್ ಅಂಬೇಡ್ಕರ್ ಅವರಿಗೆ.
ಪರಿಶಿಷ್ಟ ಜಾತಿಗಳ ಮೀಸಲಾತಿಯನ್ನು ವರ್ಗೀಕರಣ ಮಾಡಿ ವರ್ಗೀಕರಣ ಮಾಡಿ ಭೋವಿ ಕೊರಚ ಕುರುಮ ಕೊರಚಗಳ ಸಮುದಾಯಕ್ಕೆ ಮೀಸಲಾತಿ ಜಾತಿಗಳಿಗೆ ಅನ್ಯಾಯವೆಸಗುವುದರಿಂದ ಗೋಕಾಕ ತಾಲೂಕಿನಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾಕೆ ಮಾಡ್ತಾ ಇದ್ದೇವೆ ಅಂದರೆ, ನಮ್ಮ ಜಾತಿ ನಾಲ್ಕು ಕೊರಮ ಕೊರಚ, ಕುರುಮ ಕೊರಚ, ಬೋವಿ, ಲಮಾಣಿ.
ನಾಲ್ಕರ ಯಥಾಸ್ಥಿತಿ ಪ್ರಕಾರ ಹೋದ ಹಿಂದಿನ ಸರ್ಕಾರದಾಗ ನಾಲ್ಕೂವರೆ ಪರ್ಸೆಂಟ್ ಇತ್ತು. ಈಗಿನ ಸರ್ಕಾರ ಏನ್ ಮಾಡೈತೆ ಅಂದ್ರೆ ರೀ, ಐವತ್ತೊಂಬತ್ತು ಉಪಜಾತಿಗಳನ್ನು ಸೇರಿಸಿ ಮೂರು ನಾಲ್ಕು ಸೇರಿಸಿ ಅರವತ್ತ್ ಮೂರು ಜಾತಿಗೆ ನಾಲ್ಕೂವರೆ ಪರ್ಸೆಂಟ್ ಕೊಟ್ಟಾರಂದ್ರ ನಾವು ಹೆಂಗ್ ಬದುಕಬೇಕು ಬದುಕಬೇಕಾಗೈತೆ ಅನ್ನೋದು ನಮ್ಗೆ ತಿಳಿವತ್ತಾಗೈತೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಈ ವರದಿಯನ್ನ ರದ್ದುಪಡಿಸಿ ಇನ್ನೊಮ್ಮೆ ವರದಿ ಮಾಡ್ಬೇಕಂತ ಹೇಳಿ ಅವರಲ್ಲಿ ಕಳಕಳಿಯಿಂದ ಕೇಳ್ಕೊತು, ಮುಖ್ಯಮಂತ್ರಿಗೂ ಕೇಳ್ಕೊತು, ಡಿ ಕೆ ಶಿವಕುಮಾರ್ ಅವ್ರಿಗೂ ಕೇಳ್ಕೊತು, ದಯವಿಟ್ಟು ನಮ್ಮ ಕಣ್ಣೀರು ಒರೆಸುವಂತ ದಗದ ಮಾಡಬೇಡ್ರಿ. ಕಣ್ಣೀರು ಹಾಕ್ಸಾಕಿದ್ರಿ ಕಣ್ಣೀರು ಒರ್ಸೋದು ಬ್ಯಾಡ್ರಿ. ಕಣ್ಣೀರು ಹಾಕ್ಸಿದ್ರಿ ದಯವಿಟ್ಟು ನಮ್ಮ ಹೊಟ್ಟೆ ಮೇಲೆ ಕಾಲು ಕೊಡಬೇಡ್ರಿ. ಇವತ್ತು ಅರವತ್ತ್ ಮೂರು ಸಮಾಜಗಳಿಂದನೇ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದೈತೆ. ಸರ್ಕಾರ ತಂದದಕ್ಕೆ ನಮ್ಮ ಹೊಟ್ಟೆ ಮೇಲೆ ಕಾಲು ಕೊಟ್ಟಿದ್ರಿ. ದಯವಿಟ್ಟು ಇಂಥದ್ದು ಮಾಡಬೇಡ್ರಿ. ಬರ್ ಜೇರ್ ಇದನ್ನ ಮಾಡಿದ್ರೆ ಮುಂದೆ ನಿಮ್ಮ ಕಾಂಗ್ರೆಸ್ ಸರ್ಕಾರ ಉಳ್ಗಾಲ ಐತೈತೆ ಹೇಳೋ ಮುಖಾಂತರ ಹೇಳ್ತೀನಿ.